ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮಸ್ಕಾರ. ಇವತ್ತೇನು
ಮುಂದಕ್ಕೆ
ಸಿದ್ದಮ್ಮನಹಳ್ಳಿಯಲ್ಲಿ ನಮ್ಮ ರೈತ ಸೋದರ 2 ಎಕರೆ ಹೊಲದಲ್ಲಿ ಔಷಧ ಹೊಡೆದ ಮೇಲೆ, ಯಾವುದೋ ಸೀಜೆಂಟಾ ಕಂಪನಿಯ ಔಷಧವನ್ನು ಹೊಡೆದ ಮೇಲೆ ಸಂಪೂರ್ಣ 2 ಎಕರೆ ಸುಟ್ಟೋಗಿದೆ, ಎಲ್ಲ ನಾಶ ಆಗಿದೆ.
ಟಾರ್ಚ್.
ಅದನ್ನು ನಾನು ಮೊನ್ನೆ 31ನೇ ತಾರೀಕು ತೋಟಗಾರಿಕೆ ಇಲಾಖೆಯವರು ಮತ್ತು ಈ ಸೀಜೆಂಟಾ ಕಂಪನಿಯವರು ಮತ್ತು ಅಂಗಡಿ ಮಾಲೀಕನಾಗಿರ್ತಕ್ಕಂಥ ಸಿದ್ದಮ್ಮನಹಳ್ಳಿಯಲ್ಲಿ ಏನು ಮನು ಅಂಗಡಿ ಅಂತೇಳಿ, ಏನು ಗೊಬ್ಬರದ ಅಂಗಡಿ ಮಾಲೀಕ ಮಧು ಅಂತೇಳಿ, ನಾವು 31ನೇ ತಾರೀಕು ಬಂದಾಗ ಅವರಿಗೆ ನಷ್ಟ ಪರಿಹಾರ ಕೊಡ್ರಿ ಅಂತ ಹೇಳಿದ್ರೆ ನಷ್ಟ ಪರಿಹಾರ ಕೊಡ್ದಂಗೆ ನಿನ್ನೆ Ballari ಯಲ್ಲಿ ಸೀಜೆಂಟಾ ಕಂಪ್ನಿ ಆಫೀಸಿಗೆ ಹೋದರೆ, ಇಲ್ಲ ನಾನು ಹಂಗ ನನ್ನ ಔಷಧಿ ಹಿಂಗ ಅಂತ ಹೇಳ್ದೆ. ನಾವು ಬರೀ ಜಿಲ್ಲಾಧಿಕಾರಿ ಹತ್ರ ಹೋಗೋಣ ಅಂತ ಹೇಳಿದಾಗ ಜಿಲ್ಲಾಧಿಕಾರಿ ಆಫೀಸವರು ಮುಂದೆ ಬಂದು ಅಲ್ಲಿ ತೋಟಗಾರಿಕೆ ಇಲಾಖೆಯವರು ಶಂಕರ್ ಅಂತ ಅವ್ರು ಬಂದಿದ್ದರು ಅಧಿಕಾರಿ. ಇಲ್ಲ ರೀ ನೀವೆಲ್ಲ ಒಂದು ಮಾಡಿರಿ ಅಂತ ಹೇಳಿದಾಗ ಇಲ್ಲೇ ನನ್ನ ಪಕ್ಕದಲ್ಲಿರ್ತಕ್ಕಂಥ ರಾಜಕುಮಾರ ಏನು ಜಿಲ್ಲೆಯ Ballari ಜಿಲ್ಲೆಯ ಏನು ಸೇಲ್ಸ್ಮನ್ ಉದ್ಯೋಗ ಏನ್ರಿ general manager, business general manager ಅಂತ ಇವರು ನಿನ್ನೆ ಪರಿಹಾರ ಕೊಡ್ತೀವಂತ ಹೇಳಿ ಬರ್ರಿ ನಾಳೆ ನೀವು ಸಿದ್ದಮ್ಮನಹಳ್ಳಿಗೆ ಅಂತ ಹೇಳಿ ಬಂದ ಮೇಲೆ ನನ್ನ ಔಷಧ ನೋಡಿ ಬರ್ರಿ ಕಂಪನಿ ಅಂತ ಹೇಳಿ ಹೊಲಕ್ಕೆ ಕರ್ಕೊಂಡೋಗಿ ಎಲ್ಲಿ ಹನುಮಂತನ ಹೊಲದಲ್ಲಿ ನಷ್ಟ ಆಗಿದ್ರು ಕೂಡ ನೋಡಿದ ಮೇಲೆ ಕೂಡ ನನ್ನ ಕಂಪನಿ, ನಂದು ದೊಡ್ಡ ಕಂಪನಿ, ನನ್ನ ಔಷಧ ಏನಾಗಿಲ್ಲ, ಇನ್ನೊಂದರಲ್ಲಿ ಬರ್ರಿ ಸ್ಯಾಂಪಲ್ ನೋಡ್ರಿ ಅಂತೇಳಿ ನಾವು ನೋಡಿದೀವಿ. ಔಷಧ ಹೊಡೆದಿರೋದು ಸುಮ್ಮನೆ ಒಂದು ದಾರವನ್ನು ಕಟ್ಟಿ ಕಂಪನಿಯನ್ನ ಏನು ಅಡ್ವರ್ಟೈಸ್ ಮಾಡಿದ್ದೇನೆ, ನನ್ನ ಕಂಪನಿ ಹಿಂಗ ಹಂಗ ಅಂತ ಹೇಳಿ ಇಲ್ಲಿ ತೋರಿಸಿ ನಮಗೆ ಮತ್ತೆ ಇಲ್ಲಿಗೆ ಬಂದ ಮೇಲೆ ರೈತಗ ಇನ್ನೇನು ಸಾಯಂಕಾಲ 5 ಗಂಟೆಗೆ ನಾವು ಪರಿಹಾರವನ್ನು ಕೊಡ್ತೀವಿ ಅಂತ ಹೇಳಿ ಅಂಗಡಿ ಮಾಲೀಕ ಮತ್ತು ಈತ ರಾಜ್ಕುಮಾರ, ಇವ್ರ ಹೆಸರು ರಾಜ್ಕುಮಾರ, ಮತ್ತೆ ನಷ್ಟ ಪರಿಹಾರ ಕೊಡ್ದಂಗೆನೆ ನೀವು ಅಂಗಡಿ ಮಾಲೀಕ ಏನನ್ನ ಮಾಡ್ಕೊಳ್ರಿ, ನಮ್ಮ ಹತ್ರ ರೈತ ಸಂಘದವ್ರನ್ನ ಕರ್ಕೊಂಡೋಗಿ ಮತ್ತು ತೋಟಗಾರಿಕೆ ಇಲಾಖೆಯವ್ರನ್ನ ಏನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರ್ತಕ್ಕಂಥ ಶಂಕರ್ ಅವ್ರನ್ನ ಕೂಡ ಬಂದಿದ್ದಾರೆ. ಅವ್ರ ಹತ್ರ ವಿಡಿಯೋ ತಗೊಂಡು, ಇಲ್ಲ ವಿಡಿಯೋ ತಗೊಂಡ ಮೇಲೆ ಈಗ ಭಾಳ ಜಾಣದನಿದು ರಾಜ್ಕುಮಾರ, ಏನು ನಾವು ಕನ್ನಡದಲ್ಲಿ ದೊಡ್ಡ ರಾಜ್ಕುಮಾರ್ನ ಏನು ನೋಡ್ತೀವಿ, ಪಾಪ ಈ ರಾಜ್ಕುಮಾರ ಕೂಡ ಭಾಳ ಚಂದದೇನ.
ಈ ರಾಜಕುಮಾರ ಏನು ಹೇಳ್ತಾನೆ, ನನಗೆ ಸಂಬಂಧ ಇಲ್ಲ ರೀ, ಅವರು ಅವ್ರು ಏನೇನೋ ಮಾಡ್ಕೊಳ್ಳ ಅಂತ ಹೇಳ್ತಾನೆ. ಮತ್ತು ನಾವು ರೈತರು ಬಿಡ್ತೀವ? ಇವ್ರನ್ನ ಬೆಳಗ್ಗೆಲಿದ್ದ ಇಲ್ಲೇ ಕುಂದಿರ್ಸಿದ್ದೀವಿ. ರೈತರಿಗೆ ಪರಿಹಾರ ಕೊಡ್ದಂಗೆನೆ ಇವ್ರನ್ನ ಬಿಡೋ ಕಾರ್ಯಕ್ರಮ ಇಲ್ಲ. ನೀನು ಎಷ್ಟು ದಿವಸ ಆದರೆ ಇದು ಅಂಗಡಿ ಮಾಲೀಕ ಮತ್ತು ನೀನು ಇಬ್ಬರಲ್ಲಿ ಅದು ನಷ್ಟ ಪರಿಹಾರವನ್ನು ಕೊಡೋವರೆಗೂ ಇಲ್ಲಿಂದ ನಿಮ್ಮನ್ನು ಬಿಡೋದಿಲ್ಲ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದರೆ ಮಾತನ್ನು ತಪ್ಪಿಸೆಂಬುದು ಸುಲಭ ಅಂದ್ಕೊಂಡ್ಬಿಟ್ಟಿದ್ದೀರಿ ನೀವು. ರೈತರಂದರೆ ಹಗುರವಾಗಿ ಮಾತಾಡ್ತಾರೆ. ರೈತರಂದರೆ ಏನಂತ ತಿಳ್ಕೊಂಬಿಟ್ಟಿದ್ದೀರಿ ನೀವು? ಅವನಿಗೆ ಇರೋ ಭೂಮಿನೇ ಇಲ್ಲ. ಅವನಿಗೆ ಕೇವಲ 2 ಎಕರೆ ಹೊಲದಲ್ಲಿ ಯಾರು ರಾಂಪುರ ತಿಮ್ಮಾರೆಡ್ಡಿ ಹೊಲವನ್ನು ಮಾಡಿ ಎಕರೆಗೆ 50,000 ಮುಂಗುತ್ತಿಗೆಯನ್ನು ಕೊಟ್ಟು, ಮತ್ತು ಅವನಿಗಿರೋ ಸಣ್ಣ ರೈತ, ಅವನು ಭೂಮಿನೇ ಇಲ್ಲ ಅವನಿಗೆ. ಅಂಥದ್ರಲ್ಲಿ ಸಾಲ ಸೋಲ ಮಾಡ್ಕೊಂಡು ಅವ್ರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಅವ್ರ ಮಕ್ಕಳನ್ನಾದರೂ ನೋಡಬಾರ್ದು? ಮಾನವೀಯತೆಯೂ ಇಲ್ಲ. ಕಂಪ್ನಿ ದೊಡ್ಡ ಕಂಪ್ನಿ. ಈತೇನು ಹೇಳ್ತಾನೆ, ನಂದು 50 ಕೋಟಿಯನ್ನು ಕೊಟ್ಟಿದ್ದೀನಿ, ಏನು 50 ಕೋಟಿಯನ್ನು ಔಷಧ ಮಾರಿದ್ದೀನಿ. ಈ ಅಂಗಡಿ ಮಾಲೀಕ ಮರ್ಯಾದೆ ಬೇಡ, ಅವನು ಅದರಿಂದೇ ಜೀವನ ಮಾಡ್ತಾನೆ. ಇಡೀ 6 ತಿಂಗಳು ಏನು ಕಷ್ಟಪಟ್ಟು ಬೆಳೆದಂಥ ಬೆಳೆಲ್ಲ ನಷ್ಟ ಆದರೆ ಮತ್ತು ಅವನಿಗೆ ಏನು ಪರಿಹಾರ ಇಲ್ವಾ? ಪರಿಹಾರ ಕೊಡೋದು ಬೇಡ ಇವರು? ಸ್ವಲ್ಪ ಆದರೆ 50 ಕೋಟಿ ಅವನಿಗೆ, ಮತ್ತು 5 ಕೋಟಿನಿಗೆ 2 ಎಕರೆ ಪರಿಹಾರ ಕೊಡೋದು ದೊಡ್ಡದೇನ್ರಿ? ಕೊಡೋದು ಬೇಡ. ಇವತ್ತೆಲ್ಲ ಇಂಥ ನಾಟಕವನ್ನು ನಮ್ಮ ರೈತರ ಮುಂದೆ ದಯವಿಟ್ಟು ಆಡಬಾರ್ದಂತೇಳಿ ನಿಮಗೆ ನಿನ್ನೆನೇ ಹೇಳಿದ್ದೀನಿ, ಇವಾಗಲೂ ಹೇಳ್ತಾ ಇದ್ದೀನಿ. ನೀವು ನಷ್ಟ ಪರಿಹಾರ ಕೊಟ್ಟ ಮೇಲೇ ಇಲ್ಲಿಂದ ಹೊರಗೋಗೋ ಕಾರ್ಯಕ್ರಮ ರೈತ ಸಂಘ ಮಾಡುತ್ತೆ, ರೈತರು ಮಾಡ್ತೀವಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.